ನನ್ನನ್ನು ಎಷ್ಟು ನೀನು ಹೆಚ್ಚಾಗಿ ಪ್ರೀತಿಸಿಯೋ ಅಷ್ಟು ಹೆಚ್ಚಾಗಿ ನಿನ್ನನ್ನ ಆಶೀರ್ವದಿಸುವೆನು ಎಂದಿದ್ದಾರೆ ಬಾಲಯೇಸು. ಈ ಬಾಲಯೇಸುವಿಗೆ ಸಮರ್ಪಿಸಿದಂಥ ಪುಣ್ಯಕ್ಷೇತ್ರ ಮಂಗಳೂರಿನ ಬಿಕರ್ನಕಟ್ಟೆಯಲ್ಲಿದೆ. ಇಲ್ಲಿ ಕಳೆದ ಹನ್ನೊಂದು ದಿನಗಳಿಂದ ವಾರ್ಷಿಕ ಮಹೋತ್ಸವ ನಡೆಯುತ್ತಾ ಇತ್ತು. ಪ್ರತಿದಿನ ಇಲ್ಲಿ ಒಂಬತ್ತು ಪ್ರಾರ್ಥನೆಗಳು ನಡೆಯುತ್ತಾ ಇದ್ವು ಹಾಗೂ ಈ ಪ್ರತಿಯೊಂದು ಪ್ರಾರ್ಥನೆಗೆ ಸಾವಿರಾರು ಜನರು ಬಂದು ಭಾಗವಹಿಸಿದ್ರು. ಮಾತ್ರವಲ್ಲ, ಮಧ್ಯಾಹ್ನದ ಅನ್ನ ಸಂತರ್ಪಣೆಯೂ ಇತ್ತು. ಅದರಲ್ಲಿ ಜಾತಿ ಮತ ಲೆಕ್ಕಿಸದೆ ಜನರು ಬಂದು ಆಹಾರವನ್ನು ಸೇವಿಸಿದ್ರು, ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿದ್ರು ಹಾಗೂ ಇಲ್ಲಿ ಪ್ರಾರ್ಥನೆ ಮಾಡಿ ಹೋದ್ರು. ಜನವರಿ ಹದಿನಾಲ್ಕು ಹಾಗೂ ಹದಿನೈದರಂದು ವಾರ್ಷಿಕ ಮಹೋತ್ಸವದ ಕೊನೆಯ ಎರಡು ದಿನಗಳು ಹಬ್ಬದ ದಿನಗಳು. ಆ ದಿನಗಳಲ್ಲಿ ಪ್ರತಿದಿನ ಇಲ್ಲಿ ಐದು ಪ್ರಾರ್ಥನಾ ವಿಧಿಗಳಿದ್ದವು. ಈ ಐದು ಪ್ರಾರ್ಥನಾ ವಿಧಿಗಳಲ್ಲಿ ಲಕ್ಷಾಂತರ ಜನರು ಬಂದು ಆಶೀರ್ವಾದಗಳನ್ನು ಪಡೆದರು, ತಮ್ಮ ಹರಕೆಗಳನ್ನ ಇಲ್ಲಿ ಅರ್ಪಿಸಿದ್ರು, ಮೇಣದ ಬತ್ತಿಗಳನ್ನ ಉರಿಸಿದ್ರು. ಹೀಗೆ ಬಾಲ ಯೇಸುವಿನ ಮೇಲೆ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿದ್ರು. ಮಾತ್ರವಲ್ಲ, ಪಡೆದಂಥ ಆಶೀರ್ವಾದಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ಈ ರೀತಿ ಪ್ರತಿ ವರ್ಷ ಇಲ್ಲಿ ನಡೆಯುವಂತಹ ಈ ವಾರ್ಷಿಕ ಮಹೋತ್ಸವ ಭಕ್ತಾದಿಗಳನ್ನ ತನ್ನೆಡೆಗೆ ಸೆಳೆಯುತ್ತದೆ. ಮಾತ್ರವಲ್ಲ, ಅದೇ ಬಾಲಯೇಸು ಅವರನ್ನ ಹರಸಿ ಮತ್ತೆ ಹಿಂದಕ್ಕೆ ಕಳುಹಿಸುತ್ತಾರೆ.
ನಾನು ಇಲ್ಲಿ ದೀಪಾಲಂಕಾರ ಮಾಡಿಕೊಳ್ತಾ ಇದ್ದೇನೆ. ಯಾಕೆ ಹೇಳಿದರೆ ನನಗೆ ಇಲ್ಲಿ ಕೆಲಸ ಮಾಡಿ ದೇವರು ನನಗೆ ಎಲ್ಲವನ್ನು ಕೊಟ್ಟಿದ್ದಾರೆ. ಖಾಲಿ ಬಾಲಯೇಸುವಿನ ಕೃಪೆಯಿಂದ ಅಂತ ಹೇಳ್ಬೋದು. ನಮಗೆ ದೇವರು ಒಳ್ಳೆ ಮಕ್ಕಳನ್ನು ಕೊಟ್ಟಿದ್ದಾರೆ, ಅದು ನಮಗೆ ಬ್ಲೆಸ್ಸಿಂಗ್ಸ್. ನಮಗೆ ಏನು ಕೊಡಬೇಕಂತಿಲ್ಲ. ಯಾಕೆ ನನ್ನ ಮಕ್ಕಳನ್ನು ನಾನು ಇಟ್ಕೊಂಡು ಇಲ್ಲಿ ಬರ್ತಿದ್ದೆ, ದೇವರ ಹತ್ರ ಬೇಡ್ತಿದ್ದೆ, ದೇವರೇ ಅವರಿಗೆ ಒಳ್ಳೆ ಗುಣಗಳನ್ನು ಕೊಡು ಅಂತ. ಅಂತ ಒಳ್ಳೆ ಮಕ್ಕಳನ್ನು ಕೊಟ್ಟಿದ್ದಾರೆ, ಒಳ್ಳೆ ಕುಟುಂಬ ಕೊಟ್ಟಿದ್ದಾರೆ. ನನಗೆ ದಿನನಿತ್ಯದ ಎಲ್ಲ ವಿಷಯವನ್ನು ಇಲ್ಲಿ ಬಾಲಯೇಸುವಿನಲ್ಲಿ ನಾನು ಬೇಡಿದ್ದೇನೆ. ಅವರು ನನಗೆ ಶ್ರದ್ಧೆಯಿಂದ ಕೊಟ್ಟಿದ್ದಾರೆ. ನಾನು ಬಾಲಯೇಸುವಿಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಸ್ಪೆಷಲಿ ನನಗೆ ಕೂಡ ತುಂಬ ಥರ ರೀತಿಯಲ್ಲಿ ಆ, ದೇವರ ಅನುಭವ ಕೂಡ ಆಗಿದೆ. ಸೊ ಈ ಜಾಗಕ್ಕೆ ಬಂದರೆ ಖಂಡಿತವಾಗಿಯೂ ಮನಸ್ಸಿಗೆ ಸಮಾಧಾನ, ಶಾಂತಿ, ಉಲ್ಲಾಸ ಖಂಡಿತವಾಗಿಯೂ ಸಿಗುತ್ತದೆ.
ನಾನಿಲ್ಲಿ ಬಾಲಯೇಸು ಹತ್ರ ಸುಮಾರು ವರ್ಷದಿಂದ ಬರ್ತಾ ಇದ್ದೇನೆ. ಇಲ್ಲಿ ಬೇಡಿದಂಥ ಎಲ್ಲ ವರಗಳನ್ನು ಬಾಲಯೇಸು ನಮಗೆ ವಹಿಸಿಕೊಡ್ತಾರೆ. ಬಟ್ ಇಲ್ಲಿದೊಂದು ವಿಶೇಷ ಏನಂದರೆ, ಬೇಡಿದಂಥ ವರ ನಾವು ಆತ್ಮವಿಶ್ವಾಸದಿಂದ ಬೇಡಿದರೆ ಎಲ್ಲವನ್ನೂ ದೇವರು ನಮಗೆ ಇಲ್ಲಿ ವಹಿಸಿ ಕೊಡ್ತಾನೆ, ಕೊಡ್ತಾನೆ, ಕೊಡ್ತಾನೆ ಅಂತಲ್ಲ, ಭರವಸೆಯಿಂದ ಬೇಡಿದರೆ ಎಲ್ಲವೂ ಸಿಗ್ತದೆ.
आमची सगळी पातयेणी तुजेर आमी दवरता.
ಇನ್ಫೆಂಟ್ ಜೀಸಸ್ ಹತ್ರ ಅವರು ಪ್ರಾರ್ಥನೆ ಮಾಡಿದ ಎಲ್ಲ ಅವರಿಗೆ ಪುಣ್ಯ ಸಿಗ್ತಾ ಇದೆ.
तुज्या अजापाचे इमाजी मरिफात तुजे भक्त सगळ्यांक विस्तार दी.
ಇವತ್ತು, ನಿನ್ನೆ ಮತ್ತು ಇವತ್ತು ಈ ಕೊನೆಯ ದಿವಸವಾಗಿ ಇಲ್ಲಿ ಪೂಜೆ, ಮಹಾಪೂಜೆ ನಡೆಯಿತು.
सर्व लोक तुज्या बाळपणाक मान दी आनी तुजे फळांतली पिळगेक नजर चडू दी.
ತುಂಬ ಜನರು, ಹತ್ತಿರ ಹತ್ತಿರ ಒಂದು ಐದು ಸಾವಿರ ಜನ ಇಲ್ಲಿ ಸೇರಿದ್ದಾರೆ.
सर स्तुती आनी महिमा जावं तुका बाळका जेजू. आमेन. आतां अक्रेचे प्रकार आसचे ना, ताच्या बदलाक सक्रामेंताच्या आराधनाचे प्रकार आसतले.
ಇದು ಒಂದು ದೊಡ್ಡ ವಿಷಯ, ಯಾಕೆಂದರೆ ಇಷ್ಟು ಜನ ಭಟ್ಟವಂತರು ಇಲ್ಲಿ ಬಂದು ಪುಣ್ಯಕ್ಷೇತ್ರದಲ್ಲಿ ಸಂತೋಷದಿಂದ ಏನು ಬೇಡ್ತಾರೋ ಅದು ಎಲ್ಲ ಅವರಿಗೆ ಸಿಗ್ತತೆ ಎಂದ ಒಂದು ವಿಶ್ವಾಸ, ಭರವಸೆ ಅವರಲ್ಲಿದೆ.
मोटवे हांगासर आराधन करतेच आमी एक युकरिस्टीक पुरसांव काडटले. हांगासर एक्झीट गेटी वचून राज रस्त्यार वचून प्रवेश द्वार मुखांतर आमी पुणशेताक प्रवेश घेतले आनी थंयसर येवकरिस्ताचें बेसांव आसा आनी उपरांत भोवत देवन आयच्या ह्या बाळ दिसाच्या.
ಇದು ಎಲ್ಲ ಇಲ್ಲಿ ಬಂದ ಎಲ್ಲ ಜನ ಸೇರಿದ ಭಟ್ಟವಂತರಿಗೆ ನಮ್ಮ ಈ ಹಬ್ಬದ ಶುಭಾಶಯಗಳನ್ನು ನಾನು ಹೇಳ್ತೇನೆ.